ಒರಿನ ಹಾಯ್ದಕ್ಕೆ ಇನ್ನೂ ನಾವು ಟೂರ್ ಪಾಠ ಮಾಡೋದು ಮರೆತ ಸಮಿಗೆಪ ಅದಿತ್ತವರಿಗೆ ಸಮಿಗೆಪ ಇದೆ ಇಕ್ಕೆ ಒಳ್ಳೆಯದು ಕೂಡ ನಮ್ಮ ನಿಯ ಸೋಲದಿ ಬಂದ ನಾವು ಅದigheden ಹೇಳಬಹುದು ಅವರ ಕುಟುಂಬಕ್ಕೆ சொல்லி ಅವರಿಗ ಪರಿಣಾಮಕ್ಕೆ ಪಣಿಕ ಕಲ್ಲಿ ಕೂಡ ಪಾಠina ಪಾಠಿಕಿ ಪರಿಣಮಕ್ಕೆ 10000 ರೂಪಾಯಿ ಪಾಠಿಕಿ ಪರಿಣಮಕ್ಕೆ 10000 ರೂಪಾಯಿ ಬಿ ಹೇಳೋಣ ಇದೇ ನಾವು ಪರಿಣಮಕ್ಕೆ ತಿಳ್ಕೊ ಒಂದು ಕೋಟಿಯೊಳಗೆ ಇಟ್ಟುಬಹುದು ಮೇಡಕ್ಕೆ ಕೊಡ್ತೀರೋ ಅದಕ್ಕೆ ಸೆಂಟರ್ ಬಗ್ಗೆನ 1000000

अपनी बारी आ रही है इसका इन लाउड आवाज़ से इस बारी बसी नीचे कंपनी ने लेकिन ऑफिसीज़ बैंड सुपीरियर बैंड वह इस बारी बसी नीचे को इस बारी बसी अच्छी ऑफिसीज़ बैंड राष्ट्रपति ऑफ़ इंडिया लेकिन ऑफिसीज़ इन अगस्त 2000 Who's going to receive? Next comes Abishal Second I know Seven